ಹೊಡಿ ಹೋಗ್ಲೆ.
ಬಿಲ್ಲಿ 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 ಡಿಂಗರ ಬಿಲ್ಲಿ
ಬಿಲ್ಲಿ ಬಿಲ್ಲಿ ಬಿಲ್ಲಿ ಬಿಲ್ಲಿ ಬಿಲ್ಲಿ ಬಿಲ್ಲಿ ಬಿಲ್ಲಿ ಬಿಲ್ಲಿ ಡಿಂಗರ ಬಿಲ್ಲಿ.
ಚಮ್ಮಕ್ ಚಲ್ಲೋ ಅನ್ನುತ್ತ ಥಕ ಥೈ ಕುಣಿಯುತ್ತ
ಡಂಕಣಕ್ಕ ಡಂಕಣಕ್ಕ ಚಮ್ಮಕ ಚಲ್ಲು ಅನ್ನುತ್ತ ತಕತೈ ಕುಣಿಯುತ್ತ
ಹಾದಿ ಬಿಟ್ಟು ಹೋಗೋದಿಲ್ಲ ಡಿಂಗರ ಬಿಲ್ಲಿ,
ಹಾದಿ ಬಿಟ್ಟು ಹೋಗೋದಿಲ್ಲ ಡಿಂಗರ ಬಿಲ್ಲಿ.
ಬಿಲ್ಲಿ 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 ಡಿಂಗರ ಬಿಲ್ಲಿ.
ಬಿಲ್ಲಿ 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 ಡಿಂಗರ ಬಿಲ್ಲಿ.
ಬರುತ್ತೈತೆ ಬರುತ್ತೈತೆ ಶುಭಕಾಲ ಬರುತ್ತೈತೆ.
ನಂದು ನಿಂದು ಅನ್ನಂಗಿಲ್ಲ,
ಯಾಕಲೇ?
ಮಂದಿ ಮಾತು ಕೇಳಂಗಿಲ್ಲ,
ಯಾಕ್ಲಾ ನಂದು ನಿಂದು ಅನ್ನಂಗಿಲ್ಲ, ಮಂದಿ ಮಾತು ಕೇಳಂಗಿಲ್ಲ,
ತಂದ ತಾನು ಬೀಳಂಗಿಲ್ಲ ಡಿಂಗರ ಬಿಲ್ಲಿ,
ತಂದ ತಾನ್ ಬಿಡಂಗಿಲ್ಲ ಡಿಂಗರ ಬಿಲ್ಲಿ. ಡಿಂಗರ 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 ಬಿಲ್ಲಿ.
ಡಿಂಗರ ಬಿಲ್ಲಿ
ಬಿಲ್ಲಿ ಬಿಲ್ಲಿ ಬಿಲ್ಲಿ ಬಿಲ್ಲಿ ಬಿಲ್ಲಿ ಬಿಲ್ಲಿ ಬಿಲ್ಲಿ ಬಿಲ್ಲಿ ಡಿಂಗರ ಬಿಲ್ಲಿ.
ಓ ಸಂಜಾಗೈತೆ ಕನ್ಲಾ, ಭಾರಿ ಆತಪ್ಪ ಮತ್ತಿದ, ಭಾರಿ ಆತಪ್ಪ ಮತ್ತಿದ, ಭಾರಿ ಆತಪ್ಪ ಮತ್ತಿದ.
ಹಗ್ಗ ಇವಣ ಅವಣ
ಕುರ್ರ ಮಾಮುಡು ಕುಂಟ ಮಾಮುಡು ರಾಮಭಕ್ತುಡು ಹನುಮಂತಣ್ಣ. ಶುಭಕಾಲ ಬಂದಾಯ್ತು, ನೂರು ದಿನ ಕಳೆದಾಯ್ತು, ಯಾರಿಗೂ ಯಾರಿಗೆ ಹೇಳ್ದಂಗಾಯ್ತು. ಆಡಳಿತ ದಾರಿ ತಪ್ಪಿ ಹೊಂಟೈತೆ, ಬರಗಾಲ ಬಿದ್ರು ಬರಪೂರ ಪ್ರವಾಸ ನಡೆದೈತೆ, ಚೀನಾಕ ಹೋಗಿ ಬಾ ಅಂತ ಹಕ್ಕಿ ನುಡ್ದೈತೆ, ತೈತೆ ತೈತೆ ಬಲವಾಗತೈತೆ, ಇನ್ನೂ ಏನೇನೋ ಆಗತೈತೆ, ಈ ವಾರದ ಸುದ್ದಿ ಮಜವಾಗೈತೆ. ಅಲ್ಲಲೇ ಬಿಕನಾಸಿ, ನಮ್ ಸಿದ್ದರಾಮಣ್ಣನ ಸರ್ಕಾರ ಬಂದು ನೂರು ದಿನ ಆತು, ಏನ್ ಅಬ್ರಾಣ ಇಲ್ಲಲ್ಲೇ?
ಏ ಇರ್ಲೇ, ಎಲ್ಲ ಸರಿ ಹೋಯ್ತದೆ, ಯಾಕೆಲ್ಲ ಚಿಂತೆ ಮಾಡಕತ್ತೀಯ?
ಹೆಂಗ್ ಸರಿ ಹೊಕ್ಕತ್ಲಿ? ಅವನ್ ದಿಕ್ಕು ಇವನ್ ದಿಕ್ಕು. ಆ ಸಿದ್ದರಾಮಣ್ಣ ನೋಡಿದ್ರ ಚೈನಾಕ್ ಹೊಕ್ಕನ, ಈ ಪರಮೇಶ್ವರ್ ನೋಡಿದ್ರ ಆಸ್ಟ್ರೇಲಿಯಾಕ್ ಹೊಕ್ಕನ. ಬಂದ್ ನೂರು ದಿನದಾಗ ಹಿಂಗ್ ಕಚ್ಚಾಡಕತ್ರ ಇನ್ ಐದು ವರ್ಷ ಹೆಂಗ್ ಸರ್ಕಾರ ನಡೆಸ್ತಾರಲ್ಲ ಇವ್ರು?
ಏ ನಮ್ ಸಿದ್ದರಾಮಣ್ಣ ಚೀನಾಕ್ ಹೋಗವನಲ್ಲ, ಬಂದ್ಮೇಲೆ ಹಳ್ಳಿ ಕಡೆ ಬರ್ತೀನಿ ಅಂತ ಹೇಳೋಣ ಕಳ್ಳ, ಬತ್ತನ್ ಬಿಡ್ಲ.
ಅಲ್ಲಲ್ಲಿ ನಮಗ್ ಬರಗಾಲ ಬಿದ್ದಾಗಣ ಈ ರಾಜಕೀಯದವ್ರೆಲ್ಲ ವಿದೇಶ ಪ್ರವಾಸಕ್ಕೆ ಹೊಕ್ಕಾರಲ್ಲ, ಅಲ್ಲಿ ಏನಾರ ಬರಕ್ಕೆ ಹೆಂಗ್ ಬದುಕುದಂತ ಕಲಿಸ್ಕೊಡ್ತಾರ ಇವ್ರಿಗೆ?
ಏ ಅದೇ ಕಲ್ಲ, ನಮ್ ಬರ ಇದ್ರೆ ನಮ್ಗೆ ರಾಜಕೀಯದವ್ರಿಗೆ ಅದೇ ಹಬ್ಬಕ್ಕಲ್ಲ, ಅದಕ್ಕೆ ನಮ್ಮ ಹೆಸರು ಹೇಳ್ಕೊಂಡು ಫಾರಿನ್ಗೆ ಹೋಗವ್ರೆ.
ಓಹೋಹೋ, ಅಂದ್ರ ನಮ್ಮ ಬರಗಾಲದ ಹೆಸರ ಮೇಲೆ ಬಂದಿರೋ ದುಡ್ಡು ತಗೊಂಡ ಪ್ರವಾಸ ಮಾಡ್ತಾರ ಇವ್ರ?
ಹಾ,
ಓಹೋ, ಈ ನಮ್ಮ ಸಿದ್ದರಾಮಣ್ಣ ಈ ಚೈನಾಕ್ ಹೋಗ್ಬೇಕಾದ್ರ ಪಂಚಿ ಬಿಟ್ಟು ಪ್ಯಾಂಟ್ ತೊಟ್ಕೊಂಡು ಹೋಗ್ಯಾನಂತಲ್ಲೇ?
ಅದು ಒಂದ್ ತಮಾಷೆ. ಚೀನಾದಲ್ಲಿ ಬೋ ಗಾಳಿ ಅಂತ ಕಳ್ಳ,
ಹೋ ಹಾ ಹಾ ಹಾ
ಅದಕ್ಕೆ ಅಲ್ಲಿ ಗಾಳಿ ಪಂಚ ಬಿಚ್ಕೊಂಡು ಆರೋಗ್ಬಿಟ್ರೆ, ಅದಕ್ಕೆ ನಮ್ ಸಿದ್ದರಾಮಣ್ಣ ಕೋಟು ಪ್ಯಾಂಟ್ ಹಾಕೊಂಡವ್ರದು.
ಓ ಹೌದನಾ?
ಹ್ಮ್
ಓ ಹೋ ಹಾ ಹಾ ಹಾ.
ಏ ಗೌಡ್ರು ಬಂದ್ರು. ನಮಸ್ಕಾರ ರೀ ಗೌಡ್ರ.
ನಮಸ್ಕಾರಪ್ಪ, ನಮಸ್ಕಾರ.
ಗೌಡ್ರ, ಏನು ಹೊಲದ ಕಡೆ ಹೊಟ್ಟಿದ್ರೇನ?
ಹೂನಪ್ಪ, ನನ್ನ ಮಕ್ಕಳ ನೀವೇನೋ ಖಾಲಿ ಇದ್ರಿ, ಸಿದ್ದರಾಮಣ್ಣ ಕೊಟ್ರು ಅಂತ ಅಕ್ಕಿ ತಿನ್ಕೊಂಡು ಆರಾಮ್ಸೆ ಕುಂತಿರಿ ಇಲ್ಲಿ. ನಮ್ದು ಹಂಗಲ್ಲಲ್ಲಪ್ಪ, ಹೊಲ ನೋಡ್ಕೋಬೇಕಲ್ಲ.
ರೀ ಗೌಡ್ರ, ನಿಮಗೂ ಎಲ್ಲ ಬರಗಾಲ ಅಂತ ಘೋಷಣೆ ಮಾಡ್ತಾನಂತ ಹೇಳ್ಯಾನ್ರಿ ಸಿದ್ದರಾಮಣ್ಣ. ಯಾಕೆ ದುಡ್ದು ಮೈ ನೋವು ಮಾಡ್ಕೋತೀರಿ, ಆರಾಮ್ ಕುಂದಿರಿ ಇಲ್ಲೇ.
ಏ ಹಿರಿಗೌಡ್ರೆ, ಒಸಿ ನಮ್ ಸಿದ್ದರಾಮಣ್ಣ ಚೈನಾಗ ಅವನೇ ಗಿಫ್ಟ್ ಮತ್ತಾನೆ ಗಿಫ್ಟು.
ಯಾವ್ದಕ್ಕಪ್ಪ?
ಗೌಡ್ರ, ನಮ್ಮ ಸಿದ್ದರಾಮಣ್ಣ ಈಗ ಚೈನಾಕ್ ಹೋಗ್ಯಾನಲ್ಲ, ಅವ್ ಪ್ಯಾಂಟ್ ಹಾಕೊಂಡು ಹೋಗ್ಯಾನ್ರಿ. ಅದಕ್ಕೆ ನಮ್ಗೆ ಸ್ವಲ್ಪ ಟೆನ್ಷನ್ ಆಗೈತಿ. ಅದಕ್ಕೆ ಫೋನ್ ಮಾಡೋಣತಾನೆ. ಒಂದ್ ಫೋನ್ ಹಚ್ಚಲೇ ಒಂದ್ ಸಿದ್ದರಾಮಣ್ಣಗ.
ಹಾ ಹೊಡಿತೀನಿ ಹೊಡಿತೀನಿ ಇರ್ಲಿ.
ಹೊಡಿ ಹೊಡಿ ಒಂದ್.
ಬಡಿ ಐತೆ, ಐದು ರೂಪಾಯಿ ಕಟ್ಟಾಯ್ತದೆ ಕಲ್ಲ, ಇಂಟರ್ನ್ಯಾಷನಲ್ ಕಾಲು.
ನೀ ಏನಲೇ, ಸಿದ್ದರಾಮಣ್ಣ ಮೂವತ್ತು ರೂಪಾಯಿ ಕೆಜಿ ಅಕ್ಕಿನ ಒಂದ್ ರೂಪಾಯಿ ಕೊಡಾಕತ್ತಾನ. ಅವ್ನ ಸಲುವಾಗಿ ಒಂದ್ ಐದು ರೂಪಾಯಿ ಖರ್ಚು ಮಾಡಕ್ ಆಗಲ್ಲ ನಿನಗ? ಹೊಡಿ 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 ಹೊಡಿ.
ಹಂಗಂತೀಯ? ಹೊಡೆದೇ ಬಿಡವ. ಏ ಬಡಿ ಐತಿ, ಏನ ಇದು, ಏನೋ ಚಿಂಗ್ ಚಿಂಗ್ ಚುಂಗ್ ಚಾಂಗ್ ಚಾಂಗ್ ಅಂತೈತಿಯಲ್ಲ.
ತಮ್ಮ ಇಲ್ಲ, ತಮ್ಮ ಇಲ್ಲ, ಮಾತಾಡ್ತೀನಿ ತಮ್ಮ ಇಲ್ಲ. ಸರಿ, ಡೈಲ್ ಮಾಡ್ತಾನೆ.
扁担宽，板凳长，扁担想绑在板凳上。
ಇಲ್ಲ ಅವನ ನನಗೂ ಚುಂಗ್ ಚಾಂಗ್ ಚುಂಗ್ ಅಂತಾಳಲ್ಲ ಲೇಕೆ.
ಏ ಅಲ್ಲೇ ಭಾಷೆ ಮಾತಾಡ್ತಿರ್ಬೇಕು, ಮಾತಾಡ್ಲಿ.
ಚೈನಿ ಮಾತಾಡತ್ತಾಳ, ತಡಿ ಮಾಡು.
扁担宽，板凳长，扁担。
ಚೋ ಚೋ ಚಾಂಗ್ ಚು ಚ ಚಾಂಗ್ ಚು ಚಾಂಗ್ ಚು ನಿಮ್ಮ ಮೌನ.
Chingy ching. Chum chum.
ಹಾ ನಮಸ್ಕಾರ ರೀ ಸಾಹೇಬ್ರ, ನಾನ್ ರೀ ದೇವರ್ಷಿ.
ಆ ಜಿಂಗ್ ಜಾಂಗ್ ಜಿಂಗ
ಸಿದ್ದರಾಮಣ್ಣನು ಚೈನಾ ಮಾತಾಡೋದಲ್ಲ.
ಏ ಮಾತಾಡು ಬಡಿ.
ಹ್ಞೂ ನೋಡ್ರಿ, ಮಾತಾಡ್ತೀರನ?
ಏ ನನ್ನ ಮಕ್ಕಳ, ನಾನೇನು ಹುಚ್ಚ ಅನ್ಕೊಂಡ್ರೇನ್ಲೇ?
ಏ ತಡ್ರಿ, ಬೇಕಾದ್ರೆ ಸೌಂಡ್ ಇಟ್ಟು ತೋರಿಸ್ತೇನೆ ನಿಮಗೆ.
ಇಡ ಇಡ ಅವನ ನನ್ನ ಮಕ್ಕಳ, ನನ್ನ ಮುಂದೆ ನಾಟಕ ಮಾಡ್ತೀರಾ?
ಹಾ ನೋಡ್ರಿ, ಸ್ಪೀಕರ್ ಆನ್ ಮಾಡೇನಿ.
ಸ್ಪೀಕರ್ ಆನ್ ಮಾಡು.
ಚಾಂಗ್ ಚು ಚು ಚ ಚಾಂಗ್ ಚೋ ಚೋ ಚಾ ಚು ಚಾ ಚೋ
ಜಿಂಗ್ ಜಾಂಗ್ ಜಿಂಗ್ ಬೂಂಗಿ ಜಾಂಗಿ ಜಿಂಗ್ ಜಿ ಚಾಕ್ ಜಿಂಗೋ
ಚ ಚೋ ಚೂ ಚೋ ಚ ಚು ಚೋ ಚೆಂಗ ಚಾಂಗ್ ಚು ಚಾಂಗ್ ಚು ಚಾಂಗ್ ಚ ಚ ಚಾ ಚಾ ಚ ಚೋ ಚಾ ಚೋ ಚಾ ಚು ಚ ಚಾ ಚು ಚಿಂಗ ಚ ಚ ಚ ಚಾ ಚು ಚಾ ಚು ಚಾಂಗ್ ಚು.
ಜೋಂಗ್ ಚಿಕ್ ಜಿಂಗ್ ಜಾಂಗ್ ಚಿಂಗ್ ಜಾಂಗ್
ಹಾ, ಚೈನಿ ಭಾಷೆ ಮಾತಾಡಕ್ ಬರ್ತಲ್ಲ ನಿನ್ಗೆ?
ಆತಿಲ್ವ? ಸಿದ್ದರಾಮಣ್ಣ ಚೈನಿ ಭಾಷೆ ಕಲ್ತಾನೀಗ.
ಅಲ್ಲ ಅಲ್ಲ ನಿನಗೆ ಹೆಂಗ್ಲೇ ಚೈನಿ ಭಾಷೆ ಬಂತು?
ಗೌಡ್ರ ಅದ್ರಾಗ ಏನೈತ್ರಿ, ನಮ್ಮ ಕನ್ನಡದಾಗ ಹಿಂದ ಮುಂದ ಚೂ ಚಾ ಛಾ ಚೂ ಹಚ್ಚಿಬಿಟ್ರ ಆತು, ಅದ ಚೈನಿ ಭಾಷೆ.
ಅಯ್ಯೋ ಶಿವ,
ಹ್ಞೂನ್ರಿ. ಈಗ ಸಿದ್ದರಾಮಣ್ಣ ಏನ್ ಮಾತಾಡಿದ್ ಹೇಳ ನಿಮ್ಗ?
ಏನ್ ಹೇಳಿದ್ ಹೇಳಪ್ಪ. ನನ್ನ ಮಕ್ಕಳ ನಿಮ್ಮ ಮಾತನ್ ಕೇಳಿದ್ರೆ ಮೋಸ್ಟ್ಲಿ ಹುಚ್ಚ ಆಸ್ಪತ್ರೆಗೆ ಸೇರೋದು
ಏ ಇಲ್ಲಿ
ಹೇಳ ಹೇಳ
ಗ್ಯಾರಂಟಿ ಅಪ್ಪ.
ಕೇಳ್ರಿ ಗೌಡ್ರ, ಕೇಳ್ರಿ ಇಲ್ಲಿ.
ಗೌಡಂಗ್ ಬಡ್ಡೆ ಹೇಳ.
ಈಗ ಸಿದ್ದರಾಮಣ್ಣ ಚೈನಾಕ್ ಹೋಗ್ಯಾನಲ್ಲ, ಇತ್ತಾಗ ಪರಮೇಶ್ವರ್ ಆಸ್ಟ್ರೇಲಿಯಿಂದ ವಾಪಸ್ ಬಂದಾನು.
ಹಾ ಹಾ
ನೀ ಬಾಳ ದಿನ ಕುಂದ್ರಬೇಡ, ಆಮೇಲೆ ಸಿ ಎಂ ಕುರ್ಚಿ ಖಾಲಿ ಐತಿ, ಬಂದ್ ಕುಂತಗಿಂತಾನು ದೌಡ್ ವಾಪಸ್ ಬಾ ಅಂತ ಹೇಳಿನಿ.
Aquí te traje tu té querido. Chupa.
ಏನಂದವ?
ಏ ಆತಪ್ಪ ಚಲೋ ಮಾಡಿದಿ, ನಾ ಬರ್ತೇನೀಗ ಅಂತ ಹೇಳಿ ಬರಾಕತ್ತಾನ್ರಿ ವಾಪಸ್.
ಒಗ್ಗೋ ಇವನ ಅಪ್ಪ, ನೀವು ಏನ್ ಮಾಡ್ತಾನ ಅನ್ನೋದು ನಮಗೆ ಅರ್ಥ ಆಗ್ತಲ್ಲಪ್ಪ. ಇವ್ ಸುಳ್ಳು ಹೇಳ್ತಾನೋ ಕರೆ ಹೇಳ್ತಾನೋ ಒಂದು ಗೊತ್ತಾಗ್ತಾ ಇಲ್ಲಪ್ಪ.
ಏ ಗೌಡ್ ನಂಬಿಕೆ ಇಲ್ಲಪ್ಪ ಇವ್ರಿಗೆ ರೀ ಗೌಡ್ರ. ಚೈನಾ ಖರೆ ರೀ, ಬೇಕಾದ್ರೆ ಈಗ ಪರಮೇಶ್ವರ್ಗೊಂದು ಹಚ್ಚು ಆಸ್ಟ್ರೇಲಿಯಾ ಭಾಷೆ ಒಳಗೆ ಮಾತಾಡೋಣ.
ಅವ ಪರಮೇಶ್ವರ್ ಒಂದು ನಂಬರ್ ಇಟ್ಕೊಂಡಿದ್ಯಾ?
ಏ ಏನ್ ತಿಳ್ಕೊಂಡ್ರಿ ನಮ್ಗೆ? ಯಾವ ಭಾಷೆದಾಗ ಬೇಕು, ಯಾರ ನಂಬರ್ ಬೇಕು ಹೇಳ್ರಿ ಎಲ್ಲ ಹಚ್ಚಲಿ.
ಹಚ್ಚಪ್ಪ ನೋಡು. ಏನಪ್ಪ ಸುಮ್ಮನೆ ಬರೇ ಎಲ್ಲಾ ಬುರುಡೆ ಮಕ್ಕಳ.
ಏ ಖರೆ ರೀ, ತರ್ರಿ ಬೇಕಾದ್ರೆ ನೋಡೋನು.
ನಿಮ್ಮ ಮಾತು ಕೇಳಿದ್ರೆ ಹುಚ್ಚ ಆಸ್ಪತ್ರೆ ಗ್ಯಾರಂಟಿ ಮಾತ್ರ.
The number you're calling is switched off right now. Please try later. ನೀವು ಕರೆ ಮಾಡುತ್ತಿರುವ ನಂಬರ್ ಈ ಸಮಯದಲ್ಲಿ ಸ್ವಿಚ್ ಆಫ್ ಆಗಿದೆ.
ಸ್ವಿಚ್ ಆಫ್ ಆಗೈತೆ ಒಂದು.
ಹತ್ತಲ್ಲಲೇ ನಂಬರ್ಗಳನ್ನ ಇಟ್ಕೊಂಡಿಲ್ಲ ಸುಳ್ಳೆ ನನ್ನ ಹತ್ರ ಬುರುಡೆ ಬಿಡ್ತೀರ ನಾ ಮಕ್ಕಳ ಇವ್ರಿ
ಏ ಗೌಡ್ರ ಐತಿ ತೋರಿಸ್ತೇನೆ ಬೇಕಾರ, ಸ್ವಿಚ್ ಆಫ್ ಆಗೈತದ.
ಬರ್ರೆ ಇಂತದ. ನೀ ನನ್ನ ಮಕ್ಕಳು ನಿಮ್ಮಿಬ್ರು ಜೊತೆಗೆ ನಾ ಕೂತ್ರೆ ನನ್ನ ಹುಚ್ಚಿಡಿಸ್ತೀರಿ ನನ್ನ ಮಕ್ಕಳ. ಸಾಕಿ ನಾನು ಬರ್ತೀನಪ್ಪ ಹೊಲದ ಕಡೆ, ಸವಾಸ ಸಾಕು ನಿಮ್ದು. ಆಯ್ತಪ್ಪ ಬರ್ತೀನಪ್ಪ ಬರ್ತೀನಿ.
ಆಯ್ತು ಗೌಡ್ರ, ಹೋರಪ್ಪ ಹೋರಿ, ನಾವೇನ್ ಮಾಡಕೈತಿ. ನಂಬಿಕೆನೇ ಇಲ್ಲ ಗೌಡ್ರಿಗೆ. ಏನ್ ಬಡವ್ರ ಅಂದ್ರೆ ಏನ್ ನಂಬಿಕೆ ಇಲ್ಲಾರಂಗ್ ಮಾಡ್ತಾರ.
ಹಾ
ಹೋಲ್ ಬಿಡು, ಹೋವಲ್ರ ಯಾಕೆ, ನಮ್ಗೇನಾಗೋದೈತಿ. ಆತಲೆ ನಾವು ಹೊರಡೋಣ ಬಾ.
ಏ ಬಾರ್ಲೆ ಹೋಗೋಣ, ನಾವು ಟೀ ಕುಡಿಬೇಕು, ಟೀ ಕುಡ್ಕೊ ಬರವ.
ಆಯ್ತು, ಚಾ ಕುಡಿದ್ ಬರೋಣ ಬಾ.
ಹ್ಮ್ ನಡಿ.
ತೈತೆ ತೈತೆ ಬಲವಾಗತೈತೆ, ಚೀನಾಕ್ಕೆ ಹೋದ ಹಕ್ಕಿ ವಾಪಸ್ಸು ಬರ್ತೈತೆ, ಯಾವ್ದ್ಯಾವ್ದೋ ಸುದ್ದಿ ಹೊತ್ತು ತರ್ತೈತೆ, ಮತ್ತೆ ನಮ್ಮೂರ ಸುದ್ದಿ ಹೊತ್ಕೊಂಡ ಬರ್ತೈತೆ. ಈಗೊಂದು ಬ್ರೇಕು ಬೇಕು ಅಂತ ಹೇಳೈತೆ ಹಕ್ಕಿ, ಮತ್ತೆ ವಾಪಸ್ಸು ಬರ್ತೈತೆ. ತೈತೆ ತೈತೆ ಬಲವಾಗತೈತೆ.
ಓ ಸಂಜಾಗೈತೆ ಕನ್ಲಾ.
ಹಗ್ಗ ಇವಣ ಅವಣ,
ಭಾರಿ ಆತಪ್ಪ ಮತ್ತಿದ. ಭಾರಿ ಆತಪ್ಪ ಮತ್ತಿದ. ಓ ಸಂಜಾಗೈತೆ ಕನ್ಲಾ.
ಹಗ್ಗ ಇವಣ ಅವಣ.
ಭಾರಿ ಆತಪ್ಪ ಮತ್ತಿದ. ಭಾರಿ ಆತಪ್ಪ ಮತ್ತಿದ.
ಕುರ್ರ ಮಾಮುಡು ಕುಂಟ ಮಾಮುಡು ರಾಮಭಕ್ತುಡು ಹನುಮಂತಣ್ಣ. ನಾಯಕರ ನಡುವೆ ಗುದ್ದಾಟ ನಡೆದೈತೆ, ನಂದೊಂದು ನಿಂದೊಂದು ದಿಕ್ಕು ಅಂತೈತೆ, ಕಬ್ಬಿನ ಗದ್ಯಾಗ ಕಲರವ ಅಂತೈತೆ, ಭಾಗ್ಯದ ಹೆಸರಲ್ಲಿ ಯೋಜನೆ ಬರ್ತೈತೆ, ಭಾಗ್ಯ ಯಾರಂತ ನಮ್ಮ ಹಕ್ಕಿ ಹೇಳೈತೆ, ಸುಮ್ಮನ ಕುಂತು ನೋಡಂತ ನುಡ್ದೈತೆ, ತೈತೆ ತೈತೆ ಬಲವಾಗತೈತೆ.
ಅಲ್ಲಲೇ ಬಿಕನಾಸಿ, ಆ ಪರಮೇಶ್ವರ್ ಏನು ಫಾರಿನ್ಗೆ ಹೋಗ್ಯಾನಂತಲ್ಲ, ಅವನು ಏನು ಸಿದ್ದರಾಮಣ್ಣಂಗೆ ಮಜಾ ಮಾಡಕ್ ಹೋಗ್ಯಾನೋ ಏನದಕ್ಕೆ ಹೋಗ್ಯಾನವ?
ಏ ನಮ್ ಸಿದ್ದರಾಮಣ್ಣಂಗೆ ಅವನಿಗೆ ಏನಾದ್ರು ಅಧಿಕಾರ ಆಯ್ತಾ ಫಾರಿನ್ಗೆ ಹೋಗಕ್ಕೆ?
ಹಾ
ಎಲ್ಲ ಒಂದ್ ಕಡೆ ಹೋಗಿ ಕುಂತವನೆ.
ಹಾ ಹಾ ಏನ್ ಹಳೆ ನಂಬರ್ ಹುಡ್ಕೊಂಡು ಹೋಗಿದ್ನೋ?
ಹ್ಮ್ ಹಾ ಮತ್ತೆ
ಇನ್ನೊಬ್ಳ ಫೋನ್ ನಂಬರ್ ಇಟ್ಕೊಂಡಿರಿ.
ಈ ರಾಜಕೀಯದಾರ ಭಾರಿಯ ಮತ್ತ. ಅಲ್ಲಲ್ಲಿ ನಾನು ಈ ಫಾರಿನ್ಯಾಗ ಇವರು ಬರೀ ರೊಕ್ಕ ಇಟ್ಟಾರ ಅನ್ಕೊಂಡಿದ್ನಿಲ್ಲ, ಅದು ಮಕ್ಕಳು ಹಳೆ ನಂಬರ್ ಇಟ್ಟಾರಂದ್ರ ಭಾರಿ ಮತ್ತಿವ್ರ.
ಹಾ ಮತ್ತೆ ಬಡ್ಡೆ ಇದ್ನಲ್ವಾ,
ಹಾ, ನಮ್ಮ ಸಿದ್ದರಾಮಣ್ಣ ಏನಾರು ಚೈನಾದಾಗ ನಂಬರ್ ಗಿಂಬರ್ ಇಟ್ಟಾನ ಮತ್ತ?
ಇದ್ರು ಇರ್ಬೋದು.
ಚಿಂಗ್ ಚಾಂಗ್ ನಂಬರು. ಹಾ,
ಹಾ
ಏ ಯಾರೋ ಬಂದ್ರಲ್ಲಿ.
My name is Chitte Swami. Oh darling, please love me. My name is Chitte Swami.
No no Swami, ಸ್ವಾಮಿಗಳ
ಹೂಲೇ
ಸ್ವಾಮಿಗಳ ನಮಸ್ಕಾರ ರೀ, ಅಡ್ಡ ಬಿದ್ದೀವ್ರಿ.
ಕೈಯಾಗ ಬಿರುಕು ಮೂಡೈತೆ, ಕೈಯಾಗ ಬಿರುಕು ಮೂಡೈತೆ.
ಏ ಇವೇನ್ಲೇ ಸ್ವಾಮಿ ವಾ ಏನೇನೋ ಹೇಳ್ತಾನ, ಕೈಯಾಗ ಬಿರುಕ್ ಮೂಡೈತಂತಾನ, ನಮ್ಮ ಕೈಯಾಗ ನೋಡಿದ್ರೆ ಗೆರಿ ಅದಾವ.
ಏ ಬಡಿಯದೆ ಬಿರುಕ್ ಮೂಡೈತೆ ಅಂದ್ರೆ ಕೈಯಾಗಲ್ಲಕಲ್ಲ, ಕಾಂಗ್ರೆಸ್ನಾಗೆ ಬಿರುಕ್ ಮೂಡೈತೆ ಅಂತ ಹೇಳಕತ್ತಾನೆ.
ಹ್ಮ್ ಓ, ಇದು ಕಾಂಗ್ರೆಸ್ಸಿನ ಗದ್ದಲ ಕತಿನ ಇದು?
ಹ್ಮ್
ನಮ್ಮ ಪರಮೇಶ್ವರ್ಗ ಸಿದ್ದರಾಮಯ್ಯಗ ಗದ್ದಲ ನಡೆದೈತೆ ಅದ ಇದು.
ಹಾ
ಹಾ ಹಾ ಹಾ ಕರೆ ಕರೆ ಕರೆ.
ಅದು ನಮ್ಮ ಪರಮೇಶು ಅಧಿಕಾರ ಬೇಕು ಅಂತ ಓಡಾಯ್ತದೆ, ಡಿ ಸಿ ಎಂ ಆಗ್ಬೇಕು ಅಂತ ಓಡಾಯ್ತದೆ.
ಹಾ, ಡಿ ಸಿ ಎಂ ಆಗ್ಬೇಕಂತ ನಾವ. ಹಾ,
ಆದ್ರೆ ನಮ್ಮ ಸಿದ್ದರಾಮು ಬಿಲ್ಕುಲ್ ಆಗಲ್ಲ ಅಂತದ.
ಪಾಪಲ್ಲ, ಅವಂಗೂ ಒಂದು ಅಧಿಕಾರ ಕೊಟ್ಟಿದ್ರೆ ಚಲೋ ಇತ್ತು ಅನಿಸ್ತೈತಲ್ಲ.
ಪಾಪ ಅನ್ಸುತ್ತಲೆ ಪರಮೇಶು ಸುಮ್ಮನೆ ಕೂತ್ಕೊಂಡು ಒಂದ್ ಕಡೆ.
ಹಾ, ಅದಕ್ಕೆ ನಮ್ಮ ಸಿದ್ದರಾಮಣ್ಣ ಒಂದು ಕೆಲಸ ಮಾಡಕತ್ತಾನಂತ ಈಗ.
ಎಲ್ಲೇ
ಈಗ ಎಲ್ಲ ಬ್ಯಾರೆ ಬ್ಯಾರೆ ಪಾರ್ಟಿ ಎಮ್ ಎಲ್ ಎಗಳದಾರಲ್ಲ, ಅವ್ರದೆಲ್ಲ ಆಪರೇಷನ್ ಮಾಡಕ್ ಶುರು ಮಾಡ್ಯಾನಂತ್ಲಿ.
ಹ್ಮ್ ಏ ಆಪರೇಷನ್ ಅಂದ್ರೆ ಹೆಂಗು? ಈಗ ಎಮ್ ಎಲ್ ಎಗಳು ಹೊಟ್ಟೆ ಕುಯ್ತಾರ ಇಲ್ಲ ತಲೆ ಹೊಡಿತಾರ?
ಲೇ ಲೇ ದಡ್ಡ, ಆ ಆಪರೇಷನ್ ಅಲ್ಲಿದು ಡಾಕ್ಟರ್ಗಳು ಕತ್ತಲ್ ಕೊನೆಯಾಗ ಮಾಡಿ ಕಿಡ್ನಿ ತಕ್ಕೊಳ್ಳುವಂತ ಆಪರೇಷನ್ ಅಲ್ಲಿದು, ಇದು ಬ್ಯಾರೆ.
ಹಾ ಮತ್ತೆ ಹಾ
ಇದು ಈ ಬ್ಯಾರೆ ಪಾರ್ಟಿ ಎಮ್ ಎಲ್ ಎಗಳು ತಲೆಯಾಗ ಹುಳ ಇರ್ತಾವಲ್ಲ, ಆ ಪಾರ್ಟಿ ಹುಳ ಅವನ್ನೆಲ್ಲ ತೆಗೆದು ಹಾಕ್ತಾರ, ಅವ್ರ ಪಾರ್ಟಿ ಹುಳ ಅವ್ರ ತಲೆಯಾಗ ತುಂಬ್ತಾರ.
ಹಾ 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 ನಂಗೇನು ಅರ್ಥ ಆಗ್ತಾ ಇಲ್ಲಲೇ.
ಲೇ ಅವ್ರ ಪಾರ್ಟಿದ ತೆಗೆದು ಇವ್ರ ಪಾರ್ಟಿ ಹುಳ ತುರ್ಕುದು.
ಓ ಕಮಲಾ ಕಮಲಾ ಅನ್ನೋರ್ ಕೈಲಿ ಅವ್ರ ಬಾಯಿನಲ್ಲಿ ಕೈ ಕೈ ಅನ್ನೋದು.
ಹಾ ರೇ, ಹಂಗ ಆ ಪಾರ್ಟಿ ಹೆಸರು ಬದ್ಲಿ ಈ ಪಾರ್ಟಿ ಹೆಸರು ಹೇಳೋದು, ಗೊತ್ತಾತ?
ಆ ಹ್ಮ್ ಆ ಗೊತ್ತಾಯ್ತು ಬಿಡು, ಗೊತ್ತಾಯ್ತು ಗೊತ್ತಾಯ್ತು.
ಹಾ, ಏ ಮತ್ ಸ್ವಾಮಿ ಬಂದ್ಲೆ, ಮತ್ ಬಂದಲ್ಲ ಲೇವ.
ಇವನ್ ಯಾಕೋ ಬರಕತ್ತಾನೆ
ಈಗೇನ್ ಹೇಳ್ತಾನೋ ಏನ್ ಕತಿಯೋ ಯಪ್ಪ.
ಕೇಳನಿರು.
ಹೇಳ್ರಿ ಸ್ವಾಮಿಗಳು ಹೇಳ್ರಿ.
ಕಬ್ಬಿನ ಗದ್ದೆಯಲ್ಲಿ ಕಲರವ ಮೂಡೈತೆ, ಕಚ್ಚಾಡೋರೆಲ್ಲ ಕೈ ಹಿಡಿದು ನಡೆದವ್ರೆ.
ಏ ಇವೇನ್ಲೇ ಇವ ಹಿಂಗೆ ಹೇಳ್ತಾನ, ಕಬ್ಬಿನ ಗದ್ಯಾಗ ಕಲ್ರವ ಅಂತಾನು. ಕಬ್ಬಿನ ಗದ್ಯಾಗ ಗದ್ಲ ಆಗೋದು ಕೇಳಿದ್ವಪ್ಪ ನಾವು, ಇದೇನು ಹೊಸ ಥರ ಹೇಳ್ತಾನಪ್ಪ ಇವ.
ಅದೇನ್ ಗೊತ್ತಾ, ಕಬ್ಬಿನ ಗದ್ದೆಯಲ್ಲಿ ಕಲರವ ಅಂದ್ರೆ ನಮ್ಮ ಮಂಡ್ಯ ಕಲ, ಮಂಡ್ಯ.
ಹೌದಾ?
ಹಾ.
ಈ ಸ್ವಾಮಿ ಒಂಥರ ಅಲ್ಲಿ ನೀವು ನೋಡಿದ್ರೆ ಒಂದು ಅರ್ಥ ಆಗವಲ್ತಲ್ಲ.
ಏ ಅವ್ನು ನೋಡಿದ್ರೆ ಗೊತ್ತಲ್ವಾ, ಗಂಟೆ ಇಟ್ಕೊಂಡು ಅಲಾಡ್ಸ ನೋಡಿದ್ರೆ ಗಂಟೆ ಸ್ವಾಮಿ ಕಲ್ಲ ಅವನ್ ತರ ಗಂಟೆ ಸ್ವಾಮಿ ಇವನು.
ಓಹೋ, ನಮ್ ಕೋಳಿ ಸ್ವಾಮಿ ಇದ್ದ ಹಂಗಿವ, ಗಂಟಿ ಸ್ವಾಮಿ ಇವ.
ಹಾ ಹ್ಮ್
My name is Chitte Swami.
ಏ ಗಂಟಿ ಸ್ವಾಮಿ ಭಾರಿ ಅದಾನ ಇವ.
ಮತ್ತ ಮುಂದಾಗದೆಲ್ಲ ಹೇಳಕತ್ತಾನೆ.
ಆ ಅಲ್ಲಲ್ಲಿ ಆ ರಮ್ಯಾ ಆರ್ಸಿ ಬಂದಿದ್ರು ನೋಡು, ಕಬ್ಬಿನ ಗದ್ಯಾಗ ಕಲ್ರವ ಅಂತಾನ.
ಕೆಂಪೇಗೌಡ ಕಟ್ಟಿ ದೂರ ರಾಣಿನ, ಕಲ್ಲರ್ ಕಲ್ಲರ್ ಕನಸಿಗೆ ರಾಯಬಾರಿನ. ಊರಿಗೊಬ್ಳೆ ಪದ್ಮಾವತಿ.
ಹ್ಮ್
ಅಲ್ಲಿ ಹೋಗ್ಲಿ, ಈ ಮಂಡ್ಯದವ್ರಿಗೆ ರಮ್ಯಾದವರು, ರಮ್ಯಾ ಮತ್ತು ಈ ಅಂಬರೀಷ್ ಎಲ್ಲ ಸಿನಿಮಾದವ್ರನ್ನ ಬೆನ್ನ ಹತ್ತಾರಲಿ ಮಂಡ್ಯದ ಮಂದಿ.
ಬಸ್ಸು ಹತ್ತಿದ್ದೆ, ಸೀಟಿಲ್ದೆ ನಿಂತಿದ್ದೆ, ಡ್ರೈವರು ಎದ್ನಪ್ಪ, ಅವನ ಸೀಟೆ ಕೊಟ್ನಪ್ಪ.
ಅವ್ರೇನು ಫ್ರೀ ಸಿನಿಮಾ ತೋರಿಸ್ತಾರ್ರಿ ಅವ್ರಿಗೆ?
ಏ ಇದ್ರು ಇರ್ಬೋದು, ಫ್ರೀ ಸಿನಿಮಾ ತೋರಿಸ್ತೀವಿ ಅಂತ ಹೇಳ್ತಾರ. ಆಮೇಲೆ ನಿರ್ಮಾಪಕರು ದುಡ್ಡು ಕೊಟ್ರು ಡೇಟ್ ಸಿಗಲ್ಲ ಅಂತ ಹೇಳ್ದಂಗ ಹಾಕಿ ಕೈ ಎತ್ ಬಿಡ್ತಾಳೆ. ನಮ್ಮ ಹುಡುಗರು ಪಾಪ ಕೈ ಕೈ ಇಸ್ಕೋತಾವೆ, ಕೈ ಕೊಡಕ್ ಹೋಗಿ ಕೈ ಸಿಗದೆ ಕೈ ಕೈ ಇಸ್ಕೊಂಡು ನಿಂತಿರ್ತಾವೆ.
ನಂಗು ನಿಂಗು ಇನ್ನು ಹೊಸದು ಎಂಥ ಅನುಭವ, ಕಂಡು ಕಂಡು ಎದೆಯ ಒಳಗೆ ಏನು ಕಲರವ.
ಹೌದಾ? ಈಗ ಅಲ್ಲಿ ಬಂದಿದ್ಲಲ್ಲ ಒಮ್ಮೆ ಯಾವಾಗಾರ ಕೈ ಮುಗಿದ್ಲು ಕೈ ಕೊಟ್ಲು ಏನಿಲ್ಲ ಇಲ್ಲನ?
ಹ್ಮ್ ಏ ಅದೇನು ನಡ್ದೇ ಇಲ್ಲ ಅಲ್ಲಿ.
ಹೋಗೋ ನಿಮ್ಮ ಆ ಹೋಲ್ ಬಿಡು, ನೆಕ್ಸ್ಟ್ ಎಲೆಕ್ಷನ್ಗೆ ಬರ್ತಾಳಲ್ಲ ಅವಾಗ ನೀವು ಕೈ ಕೊಟ್ರಾತು.
ಹಾ ಅಷ್ಟೇ.
ಆ ಹಾಂ.
ಹ್ಮ್
ಏ ಮತ್ ಸ್ವಾಮಿ ಬಂದ್ಲೆ, ಮತ್ ಬಂದಲ್ಲ ಲೇವ.
ಇವನ್ ಯಾಕೋ ಬರ್ಕತ್ತಾನೆ?
ಹೇಳ್ರಿ ಸ್ವಾಮಿಗಳು ಹೇಳಿ.
ಸರ್ಕಾರದಲ್ಲಿ ಕೈಬಳೆ ಸಪ್ಪಳ, ಅಕ್ಕಿ ಹಾಲಿಗೂ ಹೆಸರಾಗಿ ಬಂದವಳೆ.
ಏನಂತಲ್ಲಿ ಒಂದು ಅರ್ಥ ಅಲ್ಲಲ್ಲಿ ಇವೇನ್ಲಿ ಸರ್ಕಾರದ ಬಗ್ಗೆ ಏನೋ ಹೇಳೋ ಹೊಂಟಾನ? ನಮ್ಮ ಸಿದ್ದರಾಮಯ್ಯಗೆ ಏನಾರು ಶಾಪ ಗೀಪ ಹಾಕ್ತಾನ ಮತ್ತ?
ಏ ಇವನ್ ಯಾಕೋ ಕೋಡಿಮಠ ಸ್ವಾಮಿ ತರ ಹೇಳಕತ್ತಾನಲ್ಲ.
ಹ್ಞೂ, ಸರ್ಕಾರದಾಗ ಹೆಣ್ಣು ಅಂತಾನ, ಕೈ ಬಳಿ ಸಪ್ಪಳ ಅಂತಾನ, ಒಂದು ಅರ್ಥ ಆಗವಲ್ತಲ್ಲ.
ನಮ್ಮ ಮೋಟಮ್ಮ ಏನಾದ್ರು ಮೋಟಮ್ಮನ ಬಗ್ಗೆ ಏನಾದ್ರು ಹೇಳಕತ್ತಾನ?
ಮೋಟಮ್ಮ ಅಲ್ಲಲೇ, ಸರ್ಕಾರದಾಗ ಯಾರದಾರ ಈಗ? ಉಮಾಶ್ರೀ ನಮ್ಮ ಪುಟ್ನಂಜಿ.
ಏ ಉಮಸ್ರಿ ಪುಟ್ನಂಜಿ ಆಗಕ್ಕಿಲ್ಲ ಬಿಡು.
ಹಾಂ,
ಯಾಕಂದ್ರೆ ಗಂಡ ಬಿಟ್ಟವ್ರನ್ನ ಗಂಡ ಇಲ್ದವ್ರನ್ನ ಮದುವೆ ಮಾಡ್ಸಕ್ಕೆ ಅಂತ ಓಡಾಟ ಓಡಾಟ ಮಾಡಕ್ಕೆ ಪಟ್ಟಿ ಮಾಡಕತ್ತಾಳೆ.
ಓ ಆಕೆಲ್ಲ ಅಂದಂಗಾತು.
ಅವಳೆಲ್ಲ ಬಿಡ.
ಮತ್ ಯಾರು ಮೋಟಮ್ಮ ಮಂತ್ರಿ ಆಗಕ್ಕಿಲ್ಲ ಅಲ್ವಾ?
ಹ್ಮ್
ಸಿದ್ದರಾಮಯ್ಯ ಸರ್ಕಾರದಾಗ ಕಾಂಗ್ರೆಸ್ನವ್ರು ಹೆಂಗೆ ಮಂತ್ರಿ ಆಕಾರ? ಆಕೆ ನೋಡಿದ್ರ ಏನು ಸಿಗುದಿಲ್ಲ ಅಂತ ಹೇಳಿ ಮನ್ಯಾಗ ಒಣ ದ್ರಾಕ್ಷಿ ಕೊಬ್ಬರಿ ತಿನ್ಕೋತ ಕುಂತಾಳಂತ, ಅದಂತೂ ಆಗೋಂಗಿಲ್ಲ.
ಸಾಧ್ಯನಾ?
ಮತ್ ಯಾರು ಕೈ ಬಳೆ ಸಪ್ಪಳ ಅಂತಾನ, ಮತ್ತೆಲ್ಲಿ ಕೈ ಬಳೆ ಸಪ್ಪಳ ಆಕತಿ?
ಹ್ಮ್
ಹಾ, ಹೊಳಿತು ಹೊಳಿತು ಹೊಳಿತು.
ಹೊಳಿತಾ?
ಹಾ, ಸಿದ್ದರಾಮಣ್ಣ ಒಂದು ಯೋಜನೆ ಇಟ್ಟಲ್ಲ ಹೆಸರು ಭಾಗ್ಯ ಭಾಗ್ಯ ಅಂತ.
ಏನ ಭಾಗ್ಯ. ಆ
ಹಾ, ಅದು
ಆದ್ರೆ ಭಾಗ್ಯ ಭಾಗ್ಯ ಅಂತಂದ್ರೆ ಏನು ಅಂತಾನೆ ನನ್ಗೆ ಯಾಕೋ ಡೌಟು ಕಲೆ.
ಸ್ವಾಮಿಗಳು ಅದನ್ನೇ ಹೇಳ್ಯಾರ. ಆ ಭಾಗ್ಯ ಅನ್ನೋದು ಯಾರ್ದು ಸಿದ್ದರಾಮಣ್ಣನ ಹಳೆ ನಂಬರ್ ಇರ್ಬೇಕದು. ಹಾ,
ಹಂಗೆಲ್ಲ ಆಗಕ್ಕಿಲ್ಲ ಬಿಡು.
ಏ ಇರ್ಬೇಕಲೇ,
ಅಯ್ಯೋ, ಅವನ ಹತ್ರ ಇರೋದೇ ಲೋಕಲ್ ನಂಬರ್ ಕಲ್ಲ.
ಲೋಕಲ್ ನಂಬರ್ ಮತ್ತು ಭಾಗ್ಯ ಏನು ಫಾರಿನ್ ನಂಬರ್ ಇಲ್ಲ.
ಏ ಹೌದಲ್ವಾ,
ಒಂದ್ ನಿಮಿಷ ತಡಿ, ಸಿದ್ದರಾಮಣ್ಣಗೆ ಫೋನ್ ಹಚ್ಚೇ ಬಿಡು.
ಹಚ್ಬಿಡಪ್ಪ. ಈ ಸರಿ ನೀನೇ ಮಾತಾಡ್ಕೆ, ನಾನ್ ಮಾತಾಡಕ್ಕಿಲ್ಲ ಕಲ.
ರಿಂಗ್ ಆಗಾತ್ ರಿಂಗ್ ಆಗಾತ್. ಹಾ ಹಾ, ನಮಸ್ಕಾರ ಸಾಹೇಬ್ರೆ, ನಾನ್ರಿ ಬ್ಯಾವರ್ಸಿ.
ನಿನ್ ನಂಬರ್ ಸೇವ್ ಆಗದೆ ಹೇಳಪ್ಪ.
ಹಾಂ ನಮಸ್ಕಾರ ರೀ.
ಹಲೋ,
ಏನಿಲ್ರಿ, ಒಂದು ಡೌಟ್ ಇತ್ತು.
ಏನ್ ಹೇಳು?
ಏನಿಲ್ರಿ, ಅದು ಈ ಭಾಗ್ಯ ಭಾಗ್ಯ ಅಂತ ಹೆಸರಿಟ್ಟಿರಲ್ರಿ, ಅದಕ್ಕೆ ಆ ಭಾಗ್ಯ ಯಾರು ಅಂತ ಒಂದು ಡೌಟ್ ಬಂತ್ರಿ, ಅದಕ್ಕೆ ಕೇಳೋಣಂತ್ರಿ.
ಅದೆಲ್ಲ ಯಾಕಪ್ಪ, ಹೆಸರು ಚಂದ ಇಲ್ವಾ?
ಏ ಹಂಗಿಲ್ರಿ, ನಿಮ್ಮನ್ನ ಕೇಳಿ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ. ಸುಮ್ಮನೆ ಎಲ್ಲರೂ ಏನಾರ ಅನ್ಕೋಬಾರ್ದಲ್ಲ.
ಅದೆಲ್ಲ ಹೇಳಕ್ಕಾದ್ದ?
ಹೌದ್ರಿ?
ನಿನ್ ಫೋನ್ ಇಡು.
ಏ ಹಂಗೇನಿಲ್ರಿ.
ಏಯ್, ಅದೆಲ್ಲ ಹೇಳಕ್ಕಾದ್ದ?
ಆತ್ರಿ ಆತ್ರಿ, ಆತ್ ಬಿಡ್ರಿ, ಆತ್.
ಮತ್ ಮಾತಾಡ್ತೀನಿ. ನೀ ಫೋನ್ ಇಡು, ಆಮೇಲೆ ಮಾತಾಡ್ತೀನಿ. ಆ
ಇಲ್ರಿ, ಹ್ಞೂ ರೀ.
ಹಾ.
ಏ ಸಿದ್ದರಾಮಣ್ಣ ಅದೆಲ್ಲ ನಿಂಗೆ ಹಾಕ್ಬೇಕು ಅಂತನ್ಲೇ, ಏನೋ ಇರ್ಬೇಕು ನಂಬರ್ ಅದ.
ಹಾ, ಓಹೋ,
ಹಾಂ
ಏನೋ ಐತೆ ಬಿಡಿ, ಅದನ್ನೇ ಏನೋ ಐತೆ.
ಹಾಂ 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 ಬಾಲೆಪ್ಪ, ಮತ್ತ ಅವ ಹಿಂದಗಡೆ ಫೋನ್ ಎತ್ತಾಕಿಲ್ಲಲೇ ನೋಡಿ, ಹೋಗುಂಬ.
ಎಲ್ಲಿ ನಡೀಲಿ?
ಕುರ್ರ ಮಾಮುಡು ಕುಂಟ ಮಾಮುಡು ರಾಮ ಭಕ್ತುಡು ಹನುಮಂತಣ್ಣ, ಸಿದ್ದರಾಮಣ್ಣನ ಯೋಜನೆ ಮ್ಯಾಲ ಎಲ್ಲಾರ ಕಣ್ಣು ಬಿದ್ದೈತೆ. ಕೈಯಾಗಿನ ಕಚ್ಚಾಟ ಬೀದಿಗೆ ಬಂದೈತೆ. ಮುಂದೇನು ನಡಿತೈತೆ ಅಂತ ಹಕ್ಕಿ ಹೊತ್ಕೊಂಡು ಬರ್ತೈತೆ. ಅಲ್ಲಿವರೆಗೂ ತಾಜಾ ಸುದ್ದಿಗೆ news ಟ್ವೆಂಟಿ ಫೋರ್ ನೋಡು ಅಂತ ಹೇಳೈತೆ. ತೈತೆ ತೈತೆ ಬಲವಾಗತೈತೆ.
ತಂದಾನಿ ತಾನೋ ತಂದ ನಾನೋ, ತಾನಿ ತಂದನಿ ತಾನೋ ತಂದ ನಾನೋ. ಐದು ವರ್ಷದ ಸಂತೇಲಿ ನೂರು ದಿನದ ಆಟ ಮುಗಿದೋಯ್ತು. ನಿನ್ನೋರೇ ನಿನ್ನ ನಂಬದಂಗಾದ್ರು, ಎದುರಿಗೆ ಬಂದ್ರು ನೋಡ್ದಂಗಾದ್ರು. ತಂದಾನಿ ತಾನೋ ತಂದ ನಾನೋ, ತಾನಿ ತಂದನಿ ತಾನೋ ತಂದ ನಾನೋ. ಭಾಗ್ಯದ ಹೆಸರಲ್ಲಿ ಭರಪೂರ ಯೋಜನೆ, ಬರಲಿಲ್ಲ ಬಡವರ ಮನೆಗೆ ಭಾಗ್ಯ. ಪಕ್ಷಕ್ಕೆ ದುಡಿದವರ ಕೇಳೋರಿಲ್ಲ, ನಿಗಮ ಮಂಡಳಿಗೆ ಯಾರೂ ಇಲ್ಲ. ತಂದನಿ ತಾನೋ ತಂದ ನಾನೋ, ತಾನಿ ತಂದನಿ ತಾನೋ ತಂದ ನಾನೋ.
ನೀನೊಂದು ದಿಕ್ಕು ಅವನೊಂದು ದಿಕ್ಕು, ಇಬ್ಬರ ದಾರಿಲಿ ಯಾರ್ಯಾರು ಹೊಕ್ಕು. ತಾಳ ತಪ್ಪಿದ ತಂತಿಯೊಳಗ ಮತ್ತಾರು ಬಂದು ಸೇರಿದರೋ. ತಂದಾನಿ ತಾನೋ ತಂದ ನಾನೋ, ತಾನಿ ತಂದನಿ ತಾನೋ ತಂದ ನಾನೋ, ತಂದಾನಿ ತಾನೋ ತಂದ ನಾನೋ, ತಾನಿ ತಂದನಿ ತಾನೋ ತಂದ ನಾನೋ.
ಓ ಸಂಜಾಗೈತೆ ಕನ್ಲಾ.
ಹಗ್ಗ ಇವಣ ಅವಣ.
ಭಾರಿ ಆತಪ್ಪ ಮತ್ತಿದ.